ನಮಸ್ತೆ ಯೋಗೀಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಿಮಗೆ ಒಂದು ಸಿಂಪಲ್ ಆದಂತಹ ಪ್ರಾಣಾಯಾಮ ಹೇಳ್ಕೊಡ್ತೀನಿ. ಅದರ ಹೆಸರು ಶೀತಕಾರಿ ಪ್ರಾಣಾಯಾಮ ಅಂತ ಹೇಳ್ಬಿಟ್ಟು. ಈ ಒಂದು ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಮತ್ತು ನಮ್ಮ ಮೈಂಡ್ಗೆ ಒಂದು ಶೀತಲತ್ವ ಸಿಗುತ್ತೆ, ಅಂದರೆ ಒಂದು ಕಾಮಿಂಗ್, ಒಂದು ರಿಲ್ಯಾಕ್ಸಿಂಗ್ ಸಿಗುತ್ತೆ. ಸೊ ಈ ಒಂದು ಪ್ರಾಣಾಯಾಮ ಮಾಡೋದ್ರಿಂದ ಬೇಸಿಗೆ ಕಾಲದಲ್ಲಿ ಬಿಸಿಲಿದ್ದಾಗ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಈ ಒಂದು ಪ್ರಾಣಾಯಾಮದಿಂದ ಏನಾಗುತ್ತೆ, ನಮ್ಮ ಥರ್ಸ್ಟ್ ಇರ್ಬೋದು, ನಮ್ಮ ಒಂದು ಬಾಯಾರಿಕೆ ಆಗಿರ್ಬೋದು, ಮತ್ತು ಹಸಿವು ಕೂಡ ಈ ಒಂದು ಪ್ರಾಣಾಯಾಮ ಮಾಡೋದ್ರಿಂದ ನಿಯಂತ್ರಣ ಆಗುತ್ತೆ. ನನ್ನ ಹೆಸರು ಡಾಕ್ಟರ್ ದೀಪ್ತಿ ಅಂತ ಹೇಳ್ಬಿಟ್ಟು, welcome to my YouTube channel. ಹಾಗಿದ್ರೆ ಬನ್ನಿ, ಈ ಒಂದು ಪ್ರಾಣಾಯಾಮನ ಯಾರು ಮಾಡಬಾರ್ದು ಅಂತ ಹೇಳಿ ನಿಮಗೆ ಮೊದಲು ತಿಳಿಸ್ತೀನಿ. ಸೊ ಈ ಒಂದು ಪ್ರಾಣಾಯಾಮನ ಯಾರಿಗೆ ಲೋ BP ಸಮಸ್ಯೆ ಇರುತ್ತೆ ಅವರು ಮಾಡೋದು ಬೇಡ. ಮತ್ತು ಯಾರಿಗೆ ಒಂದು ರೆಸ್ಪಿರೇಟರಿ ಸಮಸ್ಯೆಗಳಿರುತ್ತಲ್ಲ, ಅಸ್ತಮಾ ಆಗಿರ್ಬೋದು, ಸೈನಸೈಟಿಸ್ ಇರ್ಬೋದು, ಬ್ರಾಂಕೈಟಿಸ್, ಇವನ್ ನ್ಯೂಮೋನಿಯಾ ಮತ್ತು ಟಾನ್ಸಿಲೈಟಿಸ್, ಸೊ ಈ ಎಲ್ಲ ಕಂಡೀಷನ್ಸ್ ಇರೋರು ಈ ಒಂದು ಪ್ರಾಣಾಯಾಮನ ಮಾಡೋದು ಬೇಡ. ಮತ್ತು ಈ ಒಂದು ಪ್ರಾಣಾಯಾಮನ ಯಾರು ಮಾಡಬೇಕು, ಇದರ ಲಾಭಗಳು ಏನೇನು ಅಂತ ಹೇಳಿ ನಿಮಗೆ ತಿಳಿಸ್ತೀನಿ. ಸೊ ಮೊದಲನೇದಾಗಿ ಈ ಒಂದು ಶೀತಕಾರಿ ಪ್ರಾಣಾಯಾಮ ಏನಿದೆ ಅಲ್ಲ ಫ್ರೆಂಡ್ಸ್, ಇದು ಹೈಪರ್ ಟೆನ್ಷನ್ ಅಂದರೆ ಹೈ BP ಸಮಸ್ಯೆ ಇರೋರು ಈ ಒಂದು ಪ್ರಾಣಾಯಾಮ ಮಾಡೋದ್ರಿಂದ ಅವರಿಗೆ ಸಾಕಷ್ಟು ಲಾಭ ಆಗುತ್ತೆ. ಮತ್ತು ಯಾರಿಗೆ ಒಂದು ಪಿತ್ತಜನ್ಯ ದೋಷಗಳಿರ್ತಾವಲ್ಲ, ಅಂದರೆ ಪಿತ್ತ ಯಾವಾಗ ನಮ್ಮ ದೇಹದಲ್ಲಿ ಕಲುಷಿತ ಆಗುತ್ತಲ್ಲ, ಸೊ ಈ ಒಂದು ಪಿತ್ತ ರೋಗಗಳು ಅಂದರೆ ನಮಗೆ acidity ಸಮಸ್ಯೆ ಇರ್ಬೋದು, ಮತ್ತು ಪಿತ್ತ ಜಾಸ್ತಿ ಆದಾಗ ಏನಾಗುತ್ತೆ, ಒಂದು ಉಳಿ ತೇಗ್ ಬರ್ತಕ್ಕಂಥದ್ದು, ಇವನ್ ಪಿಂಪಲ್ಸ್ಗಳೇನಾಗುತ್ತಲ್ಲ, ಸೊ ಈ ಎಲ್ಲ ಸ್ಕಿನ್ ಪ್ರಾಬ್ಲಮ್ಸ್ ಕೂಡ ಈ ಒಂದು ಶೀತಕಾರಿ ಪ್ರಾಣಾಯಾಮ ಮಾಡೋದ್ರಿಂದ ಲಾಭ ಆಗುತ್ತೆ. ಮತ್ತು ಈ ಒಂದು ಶೀತಕಾರಿ ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ಒಂದು ಡೈಜೆಸ್ಟಿವ್ ಫೈರ್ ಇದು ಚೆನ್ನಾಗಿ ಮಾಡುತ್ತೆ. ಇದರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಇವನ್ ಇದು ಕಾನ್ಸ್ಟಿಪೇಷನಲ್ಲಿ ಕೂಡ ಹೆಲ್ಪ್ ಆಗೋ ಹಾಗೆ ಮಾಡುತ್ತೆ. ಮತ್ತು ಈ ಒಂದು ರೀಸನ್ಸ್ಗಳು ಯಾವಾಗ ನಮಗೆ ಒಂದು ಜೀರ್ಣಶಕ್ತಿ ಚೆನ್ನಾಗಾಗುತ್ತಲ್ಲ, ಸೊ ಈ ಎಲ್ಲ ಪ್ರೋಸೆಸ್ ಆದಾಗ ಏನಾಗುತ್ತೆ, ನಮಗೆ ನಿದ್ದೆ ಚೆನ್ನಾಗಿ ಬರುತ್ತೆ. ಸೊ ಈ ಒಂದು ಪ್ರಾಣಾಯಾಮ ಏನು ಮಾಡುತ್ತೆ, ಇನ್ಸೋಮ್ನಿಯಾ ಅಂದರೆ ಅನಿದ್ರತೆ ಸಮಸ್ಯೆಯಲ್ಲಿ ಕೂಡ ಈ ಒಂದು ಶೀತಕಾರಿ ಪ್ರಾಣಾಯಾಮ ಮಾಡೋದ್ರಿಂದ ಲಾಭ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಈ ಒಂದು ಎಲ್ಲ ಕಂಡೀಷನ್ಸ್ಗಳು ಏನಿದೆ ಅಲ್ಲ, ಇದಕ್ಕಿಂತ ಹೆಚ್ಚಾಗಿ ಏನಾಗುತ್ತೆ, ನಮ್ಮ ಒಂದು ನರ್ವಸ್ ಸಿಸ್ಟಮ್ ಏನಿದೆ ಅಲ್ಲ, ಈ ಒಂದು ನಮ್ಮ ನರ್ವಸ್ ಸಿಸ್ಟಮ್, ಆಟೋನಮಸ್ ನರ್ವಸ್ ಸಿಸ್ಟಮಲ್ಲಿ ಏನು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಇದೆ, ಸೊ ಈ ಒಂದು ಪ್ಯಾರಾಸಿಂಪಥೆಟಿಕ್ ನರ್ವ್ಸ್ ಏನಿದೆ ಅಲ್ಲ, ಇದನ್ನು ಆ್ಯಕ್ಟಿವೇಟ್ ಮಾಡಲಿಕ್ಕೆ ಈ ಒಂದು ಶೀತಕಾರಿ ಪ್ರಾಣಾಯಾಮ ಅತ್ಯಂತ ಲಾಭಕಾರಿ ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮ ಹಾರ್ಟ್ ರೇಟ್ ಇರ್ಬೋದು, ಮತ್ತು ಹೈ BP ಆಗ್ತಕ್ಕಂಥದ್ದು ಇರ್ಬೋದು, ಇದೆಲ್ಲ ನಾವು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ. ಸೊ ಇದನ್ನೆಲ್ಲ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಏನಾಗುತ್ತೆ, ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್. ಸೊ ಈ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಯಾವಾಗ ಚೆನ್ನಾಗಿ ಆ್ಯಕ್ಟಿವೇಟ್ ಆಗಿರುತ್ತಲ್ಲ ನಮ್ಮ ದೇಹದಲ್ಲಿ, ಸೊ ಅವಾಗಷ್ಟೇ ಏನಾಗುತ್ತೆ, ನಮಗೆ ಈ ಒಂದು ನಾರ್ಮಲ್ BP ಆಗಿರ್ಬೋದು, ಹಾರ್ಟ್ ರೇಟ್ ಆಗಿರ್ಬೋದು, ಇದೆಲ್ಲ ನಾರ್ಮಲೈಸ್ ಆಗಿ ಇಟ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಿದ್ರೆ ಬನ್ನಿ, ಈ ಒಂದು ಪ್ರಾಣಾಯಾಮನ ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತಿಳಿಸ್ತೀನಿ. ಮೊದಲನೇದಾಗಿ ನಾವು ಯಾವುದಾದ್ರೂ ಒಂದು ಕಂಫರ್ಟಬಲ್ ಪೊಸಿಷನಲ್ಲಿ ಕುತ್ಕೋಬೇಕಾಗುತ್ತೆ. ಇವಾಗ ನಾನು ಸುಖಾಸನ ಪೊಸಿಷನಲ್ಲಿದ್ದೀನಿ ಈ ರೀತಿ. ನೆಕ್ಸ್ಟು ಯಾವುದಾದ್ರೂ ಮುದ್ರಾ ಹಾಕೋಣ. ಸೊ ಇವತ್ತು ನಾನು ಚಿನ್ನ ಮುದ್ರಾ ಹಾಕ್ತಾಯಿದ್ದೀನಿ. ಬ್ಯಾಕ್ ಸ್ಟ್ರೈಟ್ ಇರಲಿ, ನಮ್ಮ ಕಣ್ಣುಗಳನ್ನು ಕ್ಲೋಸ್ ಮಾಡೋಣ. ನೆಕ್ಸ್ಟು ಒಂದು ಡೀಪ್ ಇನ್ಹೇಲ್ ಎಕ್ಸೇಲ್ ಮಾಡೋಣ.
ಸೊ ಈ ಒಂದು ಪ್ರಾಣಾಯಾಮದಲ್ಲಿ ನಾವೇನು ಮಾಡ್ತೀವಿ ಅಂದರೆ, ನಮ್ಮ ಬಾಯಿಯ ಮುಖಾಂತರ ನಾವು ಏನು ಮಾಡ್ತೀವಿ, ಉಸಿರನ್ನ ಒಳಗೆ ತೊಗೊತೀವಿ ಮತ್ತು ನಮ್ಮ ಮೂಗಿನ ಮುಖಾಂತರ ನಾವು ಉಸಿರನ್ನ ಹೊರ ಹಾಕ್ತೀವಿ. ಸೊ ಈ ರೀತಿ ಮಾಡ್ತೀವಿ ನಾವು. ಎರಡು ನಮ್ಮ ಅಪ್ಪರ್ ಟೀತ್ ಮತ್ತು ಲೋಯರ್ ಟೀತ್ ಏನಿದೆಯಲ್ಲ, ಈ ರೀತಿ ನಾವು ಟಚ್ ಮಾಡ್ತೀವಿ. ನೋಡಿ ಹೇಗೆ ಅಂತ ಈ ರೀತಿ. ಮತ್ತು ನಮ್ಮ ನಾಲ್ಗೆ ಏನಿದೆಯಲ್ಲ, ನಮ್ಮ ಹಲ್ಲುಗಳ ಮಧ್ಯೆ ಏನು ನಾವು ಟಚ್ ಮಾಡಿರ್ತೀವಲ್ಲ, ಸೊ ಅಲ್ಲಿ ನಮ್ಮ ನಾಲ್ಗೆ ಮಧ್ಯದಲ್ಲಿ ಇರಬೇಕಾಗತ್ತೆ, ನಮ್ಮ ಮಧ್ಯದಲ್ಲಿ ನಾವು ಟಚ್ ಮಾಡಬೇಕಾಗತ್ತೆ. ಸೊ ಈ ರೀತಿ. ನಂತರ ನಮ್ಮ ಬಾಯಿಯ ಮುಖಾಂತರ ನಾವು ಉಸಿರನ್ನ ಒಳಗೆ ತಗೋತೀವಿ. ರಿಲ್ಯಾಕ್ಸ್. ಸೊ ನೋಡಿದ್ರಲ್ಲ, ಇಲ್ಲಿ ನಾನೇನು ಮಾಡಿದೆ, ಬಾಯಿಯ ಮುಖಾಂತರ ನಾನು ಉಸಿರನ್ನ ಒಳಗೆ ತಗೊಂಡೆ ಮತ್ತು ಏನು ಮಾಡಿದೆ, ಮೂಗಿನ ಮುಖಾಂತರ ನಾನು ಉಸಿರನ್ನ ಹೊರ ಹಾಕಿದೆ. ಸೊ ಈ ಒಂದು ಪ್ರೋಸೆಸ್ಸಲ್ಲಿ ಏನಾಗುತ್ತೆ, ನಮಗೆ ಇನ್ಸ್ಟೆಂಟಾಗಿ ನಮಗೆ ಒಂದು ಕೂಲಿಂಗ್ ಎಫೆಕ್ಟ್ ನಮಗೆ ಆಟೋಮೆಟಿಕ್ಕಾಗಿ ನಮಗೆ ಅನುಭವ ಆಗುತ್ತೆ. ನೀವು ಇದನ್ನು ಡೆಫಿನೆಟಾಗಿ ಇದನ್ನು ನೀವು ಟ್ರೈ ಮಾಡಿ ನೋಡಿ. ಸೊ ಬಿಗಿನರ್ಸ್ ಈ ರೀತಿ ಈ ಒಂದು ಪ್ರಾಣಾಯಾಮನ ನೀವು 5ರಿಂದ 7 ಬಾರಿ ಇದನ್ನು ನೀವು ಪ್ರಾಕ್ಟೀಸ್ ಮಾಡಿ ಡೈಲಿ. ಇದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಆದಮೇಲೆ ನೀವು ಇದರಲ್ಲಿ ಕುಂಭಕ ಹಾಕ್ಬೋದು, ಅಂದರೆ ಇದರಲ್ಲಿ ಜಲಂಧರ ಬಂಧ ಕೂಡ ಹಾಕ್ಬೋದು. ಸೊ ಅದು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಸೊ ಈ ರೀತಿ ಚಿನ್ನ ಮುದ್ರ, ಬ್ಯಾಕ್ ಸ್ಟ್ರೈಟ್ ಇರಲಿ, ಈ ರೀತಿ ಹಲ್ಲುಗಳನ್ನು ಈ ರೀತಿ ಟಚ್ ಮಾಡಿ ನಾಲ್ಗೆ ಕೂಡ ಸರಿ ಮಾಡ್ಕೊಳ್ಳಿ. ಜಲಂಧರ ಬಂಧ, ಉಸಿರು ಕಟ್ಟಿ ಇಲ್ಲಿ. ಕಂಪ್ಲೀಟಾಗಿ ಈಗ ಉಸಿರನ್ನು ಹೊರಹಾಕಿ. ಸೊ ನೋಡಿದ್ರಲ್ಲ, ಈ ರೀತಿ ಈ ಒಂದು ಶೀತಕಾರಿ ಪ್ರಾಣಾಯಾಮದ ಅಭ್ಯಾಸ ನೀವು ಮಾಡಬೇಕಾಗುತ್ತೆ. ಸೊ ನಾನು ಮೊದಲೇ ಹೇಳ್ದಾಗೆ ಬಿಗಿನರ್ಸ್ ಆಗಿದ್ದರೆ ಮೊದಲು ನೀವು ವಿತೌಟ್ ಬಂಧ, ಸೊ ಕುಂಭಕ ಇಲ್ದಂಗೆ ನೀವು ಮೊದಲೇದಾಗಿ ಈ ರೀತಿ ಇನ್ಹೇಲ್ ಮತ್ತು ಎಕ್ಸೇಲ್ ನಿಮ್ಮ ಬಾಯಿಯ ಮುಖಾಂತರ ಮತ್ತು ಎಕ್ಸೇಲ್ ನಿಮ್ಮ ಮೂಗಿನ ಮುಖಾಂತರ ಈ ರೀತಿ ನೀವು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟು ನಿಮಗೆ ಯಾವಾಗ ಈ ಒಂದು ಅಭ್ಯಾಸದ ಒಂದು ಏನಾಗುತ್ತೆ, ಇದನ್ನು ನೀವು ಚೆನ್ನಾಗಿ ಕಲಿತ ನಂತರ ನೀವು ಕುಂಭಕನ ಹಾಕ್ಬೋದು. ಸೊ ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ನೀವು ಕಲಿಬೇಕಾಗತ್ತೆ. ಆವಾಗ ನೀವು ಖಂಡಿತವಾಗ್ಲೂ ಇಂಪ್ರೂವ್ ಆಗ್ತಾ ಬರ್ತೀರಾ. ಮತ್ತು ಯಾವುದೇ ಒಂದು ಕಾಂಪಿಟೇಷನ್ ಏನು ಮಾಡಬಾರ್ದು. ಸೊ ಈ ರೀತಿ ನಾವು ಸಡನ್ನಾಗಿ ನಾವು ಕುಂಭಕ ಹಾಕೋದು ಅದು ಬೇಡ. ಮತ್ತು ಸ್ಪೆಷಲಿ ಯಾರು ಒಂದು ಹೈಪರ್ ಟೆನ್ಷನ್, ಹೈ BP ಸಮಸ್ಯೆ ಇರ್ತಾರಲ್ಲ, ಅವರು ಈ ಒಂದು ಕುಂಭಕ ಒಂದು ಪ್ರೊಸೀಜರ್ ಅಂದರೆ ಉಸಿರು ಕಟ್ಟೋದೇನಿದೆ ಅಲ್ಲ, ಸೊ ರಿಟೆನ್ಷನ್ ಆಫ್ ಬ್ರೆತ್ ಅಂತ ಏನು ಹೇಳ್ತಾರೆ, ಸೊ ಈ ಒಂದು ಕುಂಭಕ ಪ್ರಾಕ್ಟೀಸ್ ಮಾಡೋದು ಬೇಡ. ಅದು ಬಿಟ್ಟರೆ ನೀವು ನಾರ್ಮಲಾಗಿ ಏನು ಮಾಡ್ಬೋದು, ಬಾಯಿಯ ಮುಖಾಂತರ ಉಸಿರು ತೊಗೋಬೋದು ಮತ್ತು ಮೂಗಿನ ಮುಖಾಂತರ ಉಸಿರು ಬಿಡೋದು. ಸೊ ಈ ಒಂದು ಸಿಂಪಲ್ ಆದಂತಹ ಪ್ರಾಣಾಯಾಮ, ಈ ಒಂದು ಪ್ರಾಣಾಯಾಮನ ನೀವು ಪ್ರಾಕ್ಟೀಸ್ ಮಾಡ್ಬೋದು ಹೈ BP ಇರ್ತಕ್ಕಂಥವ್ರು. ಸೊ ಈ ಒಂದು ಪ್ರಾಣಾಯಾಮದ ಒಂದು ಶೀತಕಾರಿ ಪ್ರಾಣಾಯಾಮ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ, ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಟಾಪಿಕ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.